ನಮಸ್ಕಾರ ಸ್ನೇಹಿತರೆ, ಪಾಕ್ ಮತ್ತು ಬಾಂಗ್ಲಾದೇಶ ಸೇರಿಸಿ ಈಗ ಭಾರತದ ವಿರುದ್ಧವಾಗಿ ಯುದ್ಧವನ್ನ ಸಾರಲಿಕ್ಕೆ ರೆಡಿ ಆಗ್ತಾ ಇದೆ, ಸಿದ್ಧತೆಯನ್ನ ನಡೆಸ್ತಾ ಇದ್ದಾವೆ. ಸ್ನೇಹಿತರೆ, ಒಂದು ಸಮಯದಲ್ಲಿ ಬಾಂಗ್ಲಾದೇಶವನ್ನ ಪಾಕ್ ಜೊತೆಗೆ ಯುದ್ಧ ಆಗುವಂತಹ ಸಂದರ್ಭದಲ್ಲಿ ಬಾಂಗ್ಲಾದೇಶದ ಪರವಾಗಿ ನಿಂತ್ಕೊಂಡು ನಾವು ಬಾಂಗ್ಲಾದೇಶಕ್ಕೆ ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಸಹಾಯವನ್ನ ಮಾಡಿದ್ವಿ. ಒಂದು ಹಂತದಲ್ಲಿ ಭಾರತವೇ ಬಾಂಗ್ಲಾದೇಶಕ್ಕೆ ಸ್ವತಂತ್ರ ಆಗಲು ಕಾರಣ ಆಗಿತ್ತು. ಇದೇ ಬಾಂಗ್ಲಾದೇಶ ಈಗ ಸ್ವತಂತ್ರ ಆಗಿ ಅದೇ ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡಿದ ಭಾರತದ ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡಲಿಕ್ಕೆ ಮುಂದಾಗಿದೆ. ಹೌದು, ಈಗ ಒಂದು ದೊಡ್ಡ ಬದಲಾವಣೆಗಳು ಕೂಡ ಆಗ್ತಾ ಇದ್ದಾವೆ. ಪಾಕ್ ಮತ್ತು ಬಾಂಗ್ಲಾದೇಶ ಮಿತ್ರ ರಾಷ್ಟ್ರರಾಗಿ ಈಗ ಭಾರತದ ವಿರುದ್ಧ ಏನಾದರೂ ಬಾಂಗ್ಲಾದೇಶ ಯುದ್ಧಕ್ಕೆ ನಿಂತ್ಕೊಂಡ್ರೆ ಅದಕ್ಕೆ ಪಾಕಿಸ್ತಾನ ಸಪೋರ್ಟ್ ಮಾಡ್ತಾ ಇದೆ. ಇನ್ನು ಪಾಕಿಸ್ತಾನದ ವಿರುದ್ಧವಾಗಿ ನಾವೇನಾದರೂ ಯುದ್ಧವನ್ನ ಸಾರಿದ್ರೆ ಪಾಕಿಸ್ತಾನದವರ ಪರವಾಗಿ ಬಾಂಗ್ಲಾದೇಶ ನಿಂತ್ಕೊಳ್ಳುತ್ತೆ. ಹೀಗೆ ಸ್ನೇಹಿತರೆ, ಒಂದಕ್ಕೊಂದು ಈಗ ಒಪ್ಪಂದವನ್ನ ಮಾಡ್ಕೊಂಡು ಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಪಾಕ್ ಮತ್ತು ಬಾಂಗ್ಲಾದೇಶ ಸೇರಿಸಿ ಈಗ ಡಿಫೆನ್ಸ್ ಡೀಲನ್ನು ಮಾಡಲಿಕ್ಕೆ ಮುಂದಾಗಿದ್ದಾವೆ. ಈ ಹಿಂದೆ ಸೌದಿ ಅರೇಬಿಯಾ ಮತ್ತು ಪಾಕ್ ದೇಶ ಈ ಎರಡು ಸೇರಿಸಿ ಡಿಫೆನ್ಸ್ ಡೀಲನ್ನು ಮಾಡ್ಕೊಂಡಿದ್ವು. ಏನಾದರೂ ಸೌದಿ ಅರೇಬಿಯಾ ಮೇಲೆ ಯಾವುದೇ ದೇಶ ಯುದ್ಧ ಸಾರಿದ್ರು ಸಹಿತ ಸೌದಿ ಅರೇಬಿಯಾ ಪರವಾಗಿ ಈ ಒಂದು ಪಾಕಿಸ್ತಾನ ನಿಲ್ಲತ್ತೆ. ಒಂದು ವೇಳೆ ಪಾಕಿಸ್ತಾನದ ಮೇಲೆ ಯಾವುದೇ ಯುದ್ಧ ಸಾರಿದ್ರು ದೇಶ, ಆ ಒಂದು ದೇಶದ ಮೇಲೆ ಪಾಕಿಸ್ತಾನ ಪರವಾಗಿ ಈ ಸೌದಿ ಅರೇಬಿಯಾ ನಿಂತ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಡಿಫೆನ್ಸ್ ಡೀಲನ್ನು ಮಾಡ್ಕೊಂಡಿದೆ. ಅದೇ ರೀತಿಯಾಗಿ ಬಾಂಗ್ಲಾದೇಶದ ಜೊತೆಗೂ ಕೂಡ ಈ ಡಿಫೆನ್ಸ್ ಡೀಲನ್ನು ಮಾಡ್ಕೊಂಡು ಬಿಟ್ಟಿದ್ದಾರೆ. ಹಾಗಾದ್ರೆ ಈ ಎಲ್ಲ ವಿಷಯಗಳ ಹಿಂದೆ ಚೀನಾ ಏನಾದರೂ ಸಂಚು ಹಾಕಿದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಈಗ ಬರ್ತಾ ಇದ್ದಾವೆ. ಹಾಗಾದ್ರೆ ಸ್ನೇಹಿತರೆ, ಇದಕ್ಕೆ ಸಿದ್ಧತೆಯನ್ನ ಭಾರತ ಏನು ಮಾಡ್ಕೊಳ್ತಾ ಇದೆ? ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ ಎಲ್ಲ ವಿಷಯದ ಕುರಿತಾಗಿ ಸಂಪೂರ್ಣ ಡೀಟೇಲ್ಸ್ ಅನ್ನ ನಾವು ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ದೇಶದ ಪರವಾಗಿರ್ತಕ್ಕಂತಹ ಮಾಹಿತಿ. ಪ್ರತಿಯೊಬ್ಬರು ಕೂಡ ಪ್ರಜೆಗಳು ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಮೊದಲು ಈ ವಿಷಯದ ಆಳವನ್ನ ನಾವು ತಿಳ್ಕೊಳ್ಳೋಣ. ಹೌದು ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಈಗ ಮತ್ತೆ ಬಾಂಗ್ಲಾದೇಶದ ಜೊತೆಗೆ ಈಗ ಈ ಒಂದು ಡಿಫೆನ್ಸ್ ಡೀಲನ್ನು ಮಾಡಲಿಕ್ಕೆ ಮುಂದಾಗಿದೆ. ಅಂದರೆ ಸದ್ಯಕ್ಕೆ ಕಾಗದ ಪತ್ರಗಳು ರೆಡಿ ಆಗಿದ್ದಾವೆ, ಅದರಲ್ಲಿ ಸಿಗ್ನೇಚರ್ ಹಾಕೋದು ಮಾತ್ರ ಬಾಕಿ ಇರುವಂಥದ್ದು. ಹಾಗಾದರೆ ಈ ಯೂನಿಸ್ ಇದಾನಲ್ವಾ, ಬಾಂಗ್ಲಾದೇಶದ ಈಗ ಈ ಪ್ರಧಾನಮಂತ್ರಿ, ಸೊ ಇವನೇನಂತರೂ ರಾಜಕೀಯವಾಗಿ ಆಯ್ಕೆ ಆದಂಥವನಲ್ಲ ಅಥವಾ ಚುನಾವಣೆಯಲ್ಲಿ ಆಯ್ಕೆ ಆದಂಥವನಲ್ಲ. ಸೊ ಇವನು ಪ್ರಜೆಗಳೇ ಮೇಲೆಬ್ಬಿಸಿ ಕುಂತಿದ್ದವನು ಕೂಡ ಅಲ್ವೇ ಅಲ್ಲ. ಅಲ್ಲಿರ್ತಕ್ಕಂತಹ ಈಗ ದುಷ್ಟ ಚಟಗಳ ವ್ಯಕ್ತಿಗಳಿರ್ತಾರಲ್ವಾ, ಅಂದರೆ ದೌರ್ಜನ್ಯ ಎಸಗುವಂಥವರು, ಅಂಥವರ ಪ್ರತಿಭಟನೆಯಿಂದಾಗಿ ಇವನು ಮೇಲೆ ಹೋಗಿ ಕುಂತಿರ್ತಕ್ಕಂಥದ್ದು. ಸೊ ಇವನ ಇನ್ಮೇಲೆ ಚುನಾವಣೆ ಆಗತ್ತಲ್ವಾ, ಆ ಚುನಾವಣೆಯಲ್ಲಿ ಏನಾದರೂ ಆಯ್ಕೆ ಆಗಿದ್ದೇ ಆದರೆ ಮೊದಲು ಮಾಡುವಂತಹ ಒಂದು ಕೆಲಸವೇ ಇದೆ ಡಿಫೆನ್ಸ್ ಡೀಲ್ಗೆ ಸಹಿ ಹಾಕುವಂಥದ್ದು ಅಂತ ಘೋಷಣೆ ಮಾಡಿದ್ದಾನೆ. ಹೌದು, ಈಗ ಸದ್ಯಕ್ಕೆ ಅವನಿಗೆ ಅಧಿಕಾರವಿಲ್ಲ. ಸೊ ಹಾಗಾಗಿ ಮೊದಲು ನಾನು ಮಾಡ್ತಕ್ಕಂತಹ ಕೆಲಸವೇ ಅಧಿಕಾರಕ್ಕೆ ಬಂದ ತಕ್ಷಣ ಈ ಡಿಫೆನ್ಸ್ ಡೀಲ್ಗೆ ಸಿಗ್ನೇಚರ್ ಹಾಕ್ತಾನೆ ಅಂತ ಘೋಷಣೆ ಮಾಡಿದ್ದಾನೆ. ಸೊ ನಾವು ಮೊದಲು ಈ ಬಾಂಗ್ಲಾದೇಶದ ಹಿಂದಿನ ಆಳವನ್ನ ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಕೂಡ ನಿಮಗೆ ಹೇಳಿದ್ದೆ. ಸೊ ಅದೇ ಒಂದು ಸ್ವಲ್ಪ ರಿಪೀಟ್ ಆಗಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಈ ಬಾಂಗ್ಲಾದೇಶ ಸ್ವತಂತ್ರ ಆಗಿರೋದೇ ನಮ್ಮ ಭಾರತದಿಂದಾಗಿ. ಇದನ್ನ ನಮ್ಮ ಭಾರತೀಯರು ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. 1971ರಲ್ಲಿ ಬಾಂಗ್ಲಾದೇಶ ಸ್ವತಂತ್ರ ಆಗತ್ತೆ. ಆ ಸ್ವತಂತ್ರ ಆಗೋಕ್ಕಿಂತ ಮುಂಚೆ ಸ್ವತಂತ್ರ ಆಗಲು ಬಿಡದೇ ಇರುವಂತಹ ರಾಷ್ಟ್ರ ಯಾವುದಾದ್ರೂ ಇದ್ರೆ ಅದು ಪಾಕಿಸ್ತಾನ. ಹೌದು, ಪಾಕಿಸ್ತಾನದ ಸೈನ್ಯನೇ ಲಕ್ಷಾಂತರ ಬಾಂಗ್ಲಾದೇಶಿಯರನ್ನ ಕೊಂದು ಹಾಕಿತ್ತು. ಅಲ್ಲಿರ್ತಕ್ಕಂತಹ ಮಹಿಳೆಯರ ಮೇಲೆ ಅತ್ಯಾಚಾರವನ್ನ ಎಸಗಿತ್ತು. ಅಲ್ಲಿರ್ತಕ್ಕಂತಹ ಸಾಮಾನ್ಯ ಪ್ರಜೆಗಳ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿತ್ತು. ಇಂತಹ ಪಾಕಿಸ್ತಾನದ ಜೊತೆಗೆ ಈಗ ದೋಸ್ತಿ ಮಾಡಲು ಈ ಬಾಂಗ್ಲಾದೇಶ ಮುಂದಾಗಿದೆ. ಅಲ್ಲಿರ್ತಕ್ಕಂತಹ ಬಾಂಗ್ಲಿಯರಿಗೆ, ಅದರಲ್ಲಿ ಮುಖ್ಯವಾಗಿ ಯುವ ಪೀಳಿಗೆಗಳಿಗೆ ಈ ಪಾಕಿಸ್ತಾನದಿಂದಾಗಿ ನಮ್ಮಲ್ಲಿರ್ತಕ್ಕಂತಹ ಸಾಕಷ್ಟು ಪ್ರಜೆಗಳು ಸತ್ತು ಹೋಗಿದ್ರು. ಇವರಿಂದಾಗಿ ನಮ್ಮ ಹೆಣ್ಣು ಮಕ್ಕಳು ದೌರ್ಜನ್ಯಕ್ಕೆ ಈಡಾಗಿದ್ರು. ಇದೆಲ್ಲವೂ ಕೂಡ ಮರೆತು ಬಿಟ್ಟಿದ್ದಾರೆ. ಅಲ್ಲಿರ್ತಕ್ಕಂತಹ ಬಾಂಗ್ಲಾದೇಶಿಯ ಒಂದು ಪಾಠಗಳಲ್ಲಿ ಕೂಡ ಇದರ ಬಗ್ಗೆ ಚರ್ಚೆ ಮಾಡಿಲ್ಲ, ಏನೂ ಕೂಡ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿಲ್ಲ. ಸೊ ಹೀಗಾಗಿ ಈ ಯುವ ಪೀಳಿಗೆಗಳಿಗೆ, ಅದರಲ್ಲಿ ಈ ಯುವ ಹೇಡಿಗಳಿದಾರಲ್ವ ಬಾಂಗ್ಲಾದೇಶದಲ್ಲಿ, ಇಂಥವರಿಗಂತೂ ಧರ್ಮ ಬಿಟ್ಟು ಇದು ಏನೂ ಕೂಡ ಗೊತ್ತಿಲ್ಲ ಅವರಿಗೆ. ನಮ್ಮ ಧರ್ಮ ಇದೆ, ಪಾಕಿಸ್ತಾನದಲ್ಲಿ ಕೂಡ ನಮ್ಮ ಧರ್ಮೀಯರಿದ್ದಾರೆ, ಹಾಗಾಗಿ ನಾವು ಪಾಕಿಸ್ತಾನದ ಪರವಾಗಿದ್ದೀವಿ ಅಂತ ಘೋಷಣೆ ಮಾತ್ರ ಕೂಗೋದು ಗೊತ್ತಿದೆ. ಆದರೆ ಬಾಂಗ್ಲಾ ಒಂದು ಟೈಮದಲ್ಲಿ ಪಾಕಿಸ್ತಾನದಿಂದಾಗಿನೇ ಒಂದು ಸೋಲನ್ನ ನೋವನ್ನ ಅನುಭವಿಸ್ತಾ ಇರುವಂಥದ್ದು ಅವ್ರಿಗೆ ಗೊತ್ತಿಲ್ಲ. ಅಲ್ಲಿರ್ತಕ್ಕಂತಹ ಪಾಠಗಳಲ್ಲಿ ಕೂಡ ಇದನ್ನು ತಿಳಿಸಿಕೊಡೋದಿಲ್ಲ. ಅಲ್ಲಿರ್ತಕ್ಕಂತಹ ಯುವ ಪೀಳಿಗೆಗಳಿಗೆ ಇದು ಕೂಡ ಬೇಕಾಗಿಲ್ಲ. ಆ ಸಂದರ್ಭದಲ್ಲಿ ಬಾಂಗ್ಲಾದೇಶದ ಪರವಾಗಿ ನಿಂತ್ಕೊಂಡು ನಮ್ಮ ಸೈನ್ಯ ಸೊ ಇದರಲ್ಲಿ ಬಾಂಗ್ಲಾದೇಶಕ್ಕೆ ಸ್ವತಂತ್ರರಾಗಲು ಯುದ್ಧವನ್ನ ಮಾಡಿ ಬಾಂಗ್ಲಾದೇಶಕ್ಕೆ ವಿಜಯವನ್ನ ಗೆಲ್ಲಿಸಿಕೊಟ್ಟಿರ್ತಕ್ಕಂಥದ್ದು ನಮ್ಮ ದೇಶ. ಸೊ ಈಗ ಶತ್ರು ದೇಶದ ಜೊತೆಗೆ ಮಿತ್ರತ್ವವನ್ನು ಬೆಳೆಸ್ತಾ ಇದೆ ಬಾಂಗ್ಲಾದೇಶ, ಮಿತ್ರ ದೇಶದ ಜೊತೆಗೆ ಶತ್ರುತ್ವವನ್ನು ಬೆಳೆಸಲಿಕ್ಕೆ ಮುಂದಾಗಿದೆ. ಹೌದು ಸ್ನೇಹಿತರ, ನಮ್ಮಲ್ಲಿ ಹಿಂದೂ ರಾಷ್ಟ್ರ ಅಂತೀವಲ್ವಾ, ಸೊ ಹೀಗಾಗಿನೇ ಈ ದೇಶದ ವಿರುದ್ಧವಾಗಿ ಬಾಂಗ್ಲಾದೇಶ ಕಿಡಿಕಾರ್ತಾ ಇರುವಂಥದ್ದು. ಯಾಕೆ ಹಿಂದೂಗಳು ನಮ್ಮ ಭಾರತದಲ್ಲಿ ಬಾಳಲೇಬಾರ್ದಾ ಅನ್ನುವಂತಹ ಕ್ವಶನ್ಸ್ಗಳು ಕೂಡ ಇಲ್ಲಿ ಉಂಟಾಗ್ತಾ ಇದೆ. ಹೌದು, ಬಾಂಗ್ಲಾದೇಶದಲ್ಲಿ ಬರೀ 7% ಹಿಂದೂಗಳಿದ್ದಾರೆ. ಅವರ ಮೇಲೆ ದೌರ್ಜನ್ಯಗಳನ್ನು ಎಸಗಲಾಗ್ತಾ ಇದೆ. ದಿನಕ್ಕೆ ದಿನಕ್ಕೆ ಬೆಳವಣಿಗೆ ಹೆಚ್ಚಾಗ್ತಾನೆ ಇದೆ. ಅಲ್ಲಿರ್ತಕ್ಕಂತಹ ಹಿಂದೂಗಳನ್ನ ಬಾಳಲಿಕ್ಕೇನೆ ಬಿಡ್ತಾ ಇಲ್ಲ. ಒಂದಾದ್ಮೇಲೆ ಒಂದು ಕೊಲೆಗಳು ನಡೀತಾ ಇದೆ, ಸುಲಿಗೆಗಳು ನಡೀತಾ ಇದೆ. ಇದಕ್ಕೆ ಫುಲ್ ಸ್ಟಾಪೇ ಇಲ್ವಾ ಅನ್ನುವಂತಹ ಅನುಮಾನಗಳು ಇಲ್ಲಿ ಬರ್ತಾ ಇರುವಂಥದ್ದು. ಅದರಲ್ಲಿ ಈಗ ಭಾರತವೂ ಕೂಡ ನಮಗೆ ಸೇರಬೇಕು ಅನ್ನುವಂತಹ ಹೇಳಿಕೆಗಳು, ಕೂಗುಗಳು ಕೂಡ ಬಾಂಗ್ಲಾದೇಶದಲ್ಲಿ ಕೇಳಿ ಬರ್ತಾ ಇದೆ. ಅಂದ್ರೆ ಇವ್ರ ಕೈಲಿ ಅಂತೂ ಆಗೋದಿಲ್ಲ, ಆದರೆ ಬಾಯಿ ಮಾತಲೇ ಹೇಳೋದನ್ನ ಬಿಡೋದಿಲ್ಲ. ಪಾಕ್ ಕೂಡ ಇದನ್ನೇ ಮಾಡ್ತಾ ಬರ್ತಾ ಇದೆ. ಜಮ್ಮು ಕಾಶ್ಮೀರ ನಮ್ದು, ಜಮ್ಮು ಕಾಶ್ಮೀರ ನಮ್ದು ಅಂತ ಅಪ್ಪನಿಗೆ ಬುದ್ಧಿ ಕಲಿಸ್ಲಿಕ್ಕೆ ಬರ್ತಾ ಇದೆ. ಸೊ ತನ್ನದನ್ನೇ ತಾನೇ ತೊಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಇನ್ನು ಬಾಂಗ್ಲಾದೇಶದ ಪರವಾಗಿ ನಿಂತ್ಕೊಂಡು ನಮ್ಮ ಜೊತೆಗೆ ಯುದ್ಧ ಮಾಡ್ಲಿಕ್ಕೆ ಬರ್ತಾ ಇದೆ. ಸೊ ಈ ಹಿಂದೆ ಮೊನ್ನೆನೂ ಕೂಡ ಈಗ ಆಸಿಫ್ ಮುನೀರ್ ಇದಾನಲ್ವಾ, ಪಾಕ್ನ ಸೈನ್ಯದ ಮುಖ್ಯಸ್ಥ. ಸೊ ಆ ಹೇಡಿ ಕೂಡ ಒಂದು ಮಾತನ್ನ ಹೇಳ್ತಾನೆ, ಆಪರೇಷನ್ ಸಿಂಧೂರದಲ್ಲಿ ನಾವು ಪಾರಾಗಿರುವಂಥದ್ದು ಕೇವಲ ದೇವರ ದಯೆಯಿಂದ ಅಂತ ಸ್ಟೇಟ್ಮೆಂಟನ್ನು ಕೊಡ್ತಾನೆ. ಸೊ ಅದನ್ನು ನಂಬಿಕೊಂಡು ಬಾಂಗ್ಲಾ ನಮ್ಮ ಜೊತೆ ಏನಾದರೂ ಯುದ್ಧ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಬಾಂಗ್ಲಾದ ಅಸ್ತಿತ್ವವನ್ನೇ ಕಳ್ಕೊಂಡು ಬಿಡುತ್ತೆ ಖಂಡಿತವಾಗ್ಲೂ. ಯಾಕಂದರೆ ಪಾಕಿಸ್ತಾನದ ಜೊತೆಗೆ ನಾವು ಇನ್ನೊಂದು 4 ದಿನ ಯುದ್ಧ ಮಾಡಿದ್ರೆ ಸಾಕು, ಪಾಕಿಸ್ತಾನ ಪೂರ್ತಿಯಾಗಿ ಸರ್ವನಾಶ ಆಗೋದ್ರಲ್ಲಿ ಯಾವುದೇ ಸಂಶಯವಿರಲಿಲ್ಲ. ಸೊ ಇಂತಹ ಸನ್ನಿವೇಶದಲ್ಲಿ ಸ್ಟೇಟ್ಮೆಂಟನ್ನು ಸ್ವತಃ ಮುನೀರೇ ಕೊಡ್ತಾನೆ, ದೇವರೇ ನಮ್ಮನ್ನ ಕಾಪಾಡಿರ್ತಕ್ಕಂಥದ್ದು ಅಂತ. ಇದನ್ನ ಹೇಳಿದ್ರೆ ಇದರ ಅರ್ಥ ನಿಮಗೆ ಗೊತ್ತಾಗಿರಬಹುದು. ಇನ್ನೊಂದು 4-5 ದಿನಗಳ ಕಾಲ ಯುದ್ಧ ಮುಂದೆ ನಡೆದಿದ್ದೇ ಆದರೆ ಪಾಕಿಸ್ತಾನದಲ್ಲಿ ಇನ್ನೂ ಎಷ್ಟು ಹೆಣಗಳು ಬೀಳುತ್ತಿದ್ವೋ ಗೊತ್ತಿಲ್ಲ. ಸೈನ್ಯ ಪೂರ್ತಿಯಾಗಿ ನಾಶ ಆಗ್ತಾ ಇತ್ತು, ಜೊತೆಗೆ ಉಗ್ರರು ಕೂಡ ನಾಶ ಆಗ್ತಾ ಇದ್ರು. ಸೊ ಹಾಗಾಗಿ ಇದು ಇನ್ನೂ ಮುಂದುವರಿಬೇಕಾಗಿತ್ತು. ಏನೋ ಅದು ಒಂದು ಹೇಳಿಕೆ ಇರ್ತವೆ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕೂಡ ನಮಗೂ ಆ ಪರಿಸ್ಥಿತಿ ಬರಬಾರ್ದು ಅನ್ನುವಂತಹ ಕಾರಣದಿಂದಾಗಿ ಯುದ್ಧ ವಿರಾಮಗಳನ್ನು ಘೋಷಣೆ ಮಾಡಲಾಗಿತ್ತು. ಒಟ್ಟಾರೆಯಾಗಿ ಪಾಕಿಸ್ತಾನ ಇದ್ದದ್ದು ಭಾರತದ ವಿರುದ್ಧವಾಗಿ ಬಾಂಗ್ಲಾದೇಶವನ್ನ ಎಬ್ಬಿಸಿ ಕುಣಿಸ್ತಾ ಇದೆ. ಅಲ್ಲಿರ್ತಕ್ಕಂತಹ ಪ್ರಜೆಗಳಲ್ಲಿ ಕೂಡ ಧರ್ಮದ ಕಿಚ್ಚು ಎಬ್ಬಿಸ್ತಾ ಇದೆ. ಈ ಧರ್ಮದ ಕಿಚ್ಚು ಎಬ್ಬಿಸಿರುವಂತಹ ಕಾರಣಕ್ಕಾಗಿಯೇ ಪಾಕ್ ಮತ್ತು ಭಾರತದ ಜೊತೆಗೆ ಯುದ್ಧ ಆಗ್ತಾನೆ ಇದೆ. ಸೊ ಇದೇ ಕಾರಣಕ್ಕೂ ಕೂಡ ಇನ್ನು ಬಾಂಗ್ಲಾದೇಶವು ಕೂಡ ಇದನ್ನೇ ಮಾಡ್ತಾ ಹೋದ್ರೆ ಅದು ಕೂಡ ಮುಂದಿನ ದಿನಗಳಲ್ಲಿ ಅನುಭವಿಸುವಂಥದ್ದು ಬಹಳಷ್ಟು ಇದೆ. ಸೊ ಈಗ ಸದ್ಯದಲ್ಲಿನೇ ಏನಾಗುತ್ತೋ ಹೇಳಿಕ್ ಬರೋದಿಲ್ಲ, ಯಾಕಂದ್ರೆ ಪ್ರಧಾನಿ ಮೋದಿ ಅವರು ಸುಮ್ಮನೆ ಕೊಂಡ್ರಂಥವ್ರಲ್ಲ. ಸೊ ಏನಾದರೂ ಭಾರತದ ತಂಟೆಗೆ ಬಂದ್ರೆ ಕೇಂದ್ರ ಸರ್ಕಾರವಂತರು ಉತ್ತರ ಪ್ರತ್ಯುತ್ತರ ಕೊಟ್ಟೇ ಕೊಡತ್ತೆ. ಪಾಕೇನೆ ಬಿಟ್ಟಿಲ್ಲ, ಇನ್ನು ಇವ್ರಿಗೆ ಬಿಡ್ತಾರ? ಮೊದಲೇ ರಷ್ಯಾ ನಮ್ಮ ಪರವಾಗಿ ಯಾವತ್ತಲೂ ಕೂಡ ಬೆಂಬಲವಾಗಿ ನಿಂತಿರುತ್ತೆ, ಇಸ್ರೇಲ್ ಕೂಡ ನಿಂತಿರುತ್ತೆ. ಇಂತಹ ಸನ್ನಿವೇಶದಲ್ಲಿ ಏನಾದರೂ ಪಾಕ್ ಆಗಿರಲಿ ಅಥವಾ ಬಾಂಗ್ಲಾದೇಶ ಆಗಿರಲಿ ಹೆಚ್ಚು ಕಡಿಮೆ ಮಾಡಲಿಕ್ಕೆ ಮುಂದಾದರೆ ಖಂಡಿತವಾಗ್ಲೂ ಅವರಿಗೆ ಉಳಿಗಾಲವಿಲ್ಲ. ಈ ಪಾಕ್ಗಂತೂ ನಾಚಿಕೆನೇ ಇಲ್ವಾ. ಸೊ ಹೌದು ಸ್ನೇಹಿತರೆ, ಅಲ್ಲಿರ್ತಕ್ಕಂತಹ ಸೈನಿಕರಿಗೆ ಸಂಬಳ ಕೊಡ್ಲಿಕ್ಕೂ ಕೂಡ ಅವರ ಹತ್ರ ಅಷ್ಟೊಂದು ದುಡ್ಡಿಲ್ಲ. ಇಂತಹ ಸಂದರ್ಭದಲ್ಲಿ ಪಾಕ್ ಜೊತೆಗೆ ಬಾಂಗ್ಲಾದೇಶ ಡಿಫೆನ್ಸ್ ಡೀಲ್ ಮಾಡ್ಕೊಂಡಿದ್ದೆ ಆದರೆ ತಮ್ಮ ಅಬರುವನ್ನ ತಾವೇ ಕಳ್ಕೊಂಡಂಗಾಗತ್ತೆ. ಹೌದು ಸ್ನೇಹಿತರೆ, ಇನ್ನು ಅಮೆರಿಕ ಕಡೆನೂ ಬರೋದಾದ್ರೆ ಅಮೆರಿಕ ಕೂಡ ಬಾಂಗ್ಲಾದೇಶಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಹೌದು, ಮೊನ್ನೆ ತಾನೇ ಅಲ್ಲಿರ್ತಕ್ಕಂತಹ ಒಬ್ಬ ಯುವ ನಾಯಕ ತೀರಿ ಹೋದ ಅಂತ ಹೇಳಲಾಗ್ತಾ ಇದೆ, ಅವನ ಹತ್ಯೆ ಮಾಡಲಾಗಿದೆ ಅಂತ ಹೇಳ್ತಾ ಇದೆ. ಅವನ ಹೆಸರು ಉಸ್ಮಾನ್ ಹಾದಿ ಅಂತ. ಅವನೇನಲ್ಲಿರ್ತಕ್ಕಂತಹ ಯುವ ನಾಯಕನಂತರೂ ಅಲ್ವೇ ಅಲ್ಲ, ಯಾಕಂದ್ರೆ ಯಾವ ರಾಜಕೀಯನಲ್ಲಿ ಕೂಡ ಅವನಿಗೆ ಅಧಿಕಾರವಿರಲಿಲ್ಲ. ಅವನು ಕೇವಲ ಈ ಅಲ್ಲಿರ್ತಕ್ಕಂತಹ ಸಾಮಾನ್ಯ ಪ್ರಜೆಗಳಿಗೆ ಬಡಕಾಯಿಸುವಂತಹ ಕೆಲಸ ಮಾತ್ರ ಮಾಡ್ತಾ ಇದ್ನಂತೆ. ಸೊ ಅಂಥವನಿಗೆ ಯುವ ನಾಯಕ ಅಂತ ಅಲ್ಲಿರ್ತಕ್ಕಂತಹ ಜನರು ಹೇಳ್ತಾ ಇದ್ರು. ಆದ್ರೆ ಈ ಉಗ್ರನಂತನೇ ನಾವು ಕರಿಬೇಕಾಗತ್ತೆ ಅವನಿಗೆ, ಯಾಕಂದ್ರೆ ಜನರನ್ನ ಬಡಕಾಯಿಸುವಂತಹ ಕೆಲಸ ಅಂಥವರೇ ಮಾಡ್ತಿರ್ತಾರೆ. ಸೊ ಹೀಗಾಗಿ ಅವನನ್ನು ನಾವು ಈ ಒಂದು ಉಗ್ರ ಅಂತಲೇ ಕರಿಬೇಕಾಗತ್ತೆ. ಸೊ ಕರಿಬೇಕು ಕೂಡ. ಸೊ ಅಂಥವನು ತೀರಿ ಹೋದಾಗ ಅವನ ಪರವಾಗಿ ಅವನ ಕುಟುಂಬಕ್ಕೆ ಸಂಧಾನ ಹೇಳಲಿಕ್ಕೆ ಅಮೆರಿಕ ಸರ್ಕಾರ, ಅಮೆರಿಕ ರಾಯಭಾರಿ ಕಚೇರಿ ಬಾಂಗ್ಲಾದೇಶದಲ್ಲಿರ್ತಕ್ಕಂಥದ್ದು ಅದಕ್ಕೆ ಸಂತಾಪವನ್ನು ಸೂಚಿಸುತ್ತೆ. ಯಾವ ದೇಶದಲ್ಲಿ ಕೂಡ ದೊಡ್ಡ ದೊಡ್ಡ ವ್ಯಕ್ತಿಗಳು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಸಂತಾಪವನ್ನು ಇಲ್ಲಿ ಹೇಳೋದಿಲ್ಲ. ಅಂತಹ ಅಮೆರಿಕ ಇವರ ಬಗ್ಗೆ ಹೇಳ್ತಾ ಇದೆ ಅಂದರೆ ಭಾರತದ ವಿರುದ್ಧವಾಗಿ ಅದು ಕೂಡ ಒಂದು ಸಂಚನ್ನ ಅಂತ ನಾವು ಅನ್ಕೊಳ್ಬಹುದು. ಸೊ ಹೌದು ಸ್ನೇಹಿತರೆ, ಭಾರತದ ವಿರುದ್ಧವಾಗಿ ಅನೇಕ ರಾಷ್ಟ್ರಗಳು ವಿರೋಧವಾಗಿಯೂ ಕೂಡ ಇದ್ದಾವೆ, ಪರವಾಗಿಯೂ ಕೂಡ ಸಾಕಷ್ಟು ದೇಶಗಳು ಇದ್ದಾವೆ. ಸೊ ಒಟ್ಟಾರೆಯಾಗಿ ಈ ಪಾಕ್ ಆಗಿರಲಿ, ಬಾಂಗ್ಲಾದೇಶ ಆಗಿರಲಿ, ಭಾರತದ ವಿರುದ್ಧವಾಗಿ ಏನೇ ಸಂಚು ನಡೆಸಿದ್ರು ಸಹಿತ ಅದಕ್ಕೆ ಪ್ರತಿ ಉತ್ತರವನ್ನು ಭಾರತ ಕೊಟ್ಟೇ ಕೊಡುತ್ತೆ. ಇದು ಅವರ ಗಮನದಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯ. ಸೊ ಸ್ನೇಹಿತರ, ಇದರ ಪರವಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಬಾಂಗ್ಲಾದೇಶವನ್ನು ನಾವೇ ಉಳಿಸಿದ್ವಿ, ಆದರೆ ಅದೇ ಈಗ ಶತ್ರು ರಾಷ್ಟ್ರವನ್ನಾಗಿ ಮಾಡ್ಕೊಳ್ತಾ ಇದೆ. ಹಾಗಾಗಿ ಇದರ ಪರವಾಗಿ ನಿಮ್ಮ ಅಭಿಪ್ರಾಯವೇನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ.